ದಸರಾ ಮುಗಿದ ಇಪ್ಪತ್ತು ದಿನಗಳ ನಂತರ ದೀಪಾವಳಿ ಹಬ್ಬವನ್ನ ಯಾಕೆ ಆಚರಿಸಲಾಗುತ್ತೆ? ಅದರ ಹಿಂದಿನ ಕಾರಣ ಏನ್ ಗೊತ್ತಾ? ಪ್ರತಿ ವರ್ಷ ದಸರಾ ನಂತರ ಇಪ್ಪತ್ತು ದಿನಗಳ ನಂತರ ದೀಪಾವಳಿ ಹಬ್ಬವನ್ನ ಆಚರಿಸಲಾಗುತ್ತೆ. ಇದರ ಹಿಂದಿನ ಕಾರಣ ಏನು ಅಂತ ನೀವು ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ಹಾಗಾದ್ರೆ ಯಾಕೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ದೀಪಾವಳಿ ಹಬ್ಬವನ್ನ ಬಹಳ ಉತ್ಸಾಹದಿಂದ ಆಚರಿಸಲಾಗುತ್ತೆ. ಇದು ಸನಾತನ ಧರ್ಮದ ಪ್ರಮುಖ ಹಬ್ಬವಾಗಿದೆ. ಪ್ರತಿ ವರ್ಷ ದಸರಾ ನಂತರ ಇಪ್ಪತ್ತು ಅಥವಾ ಇಪ್ಪತ್ತೊಂದು ದಿನಗಳ ನಂತರ ದೀಪಾವಳಿ ಹಬ್ಬ ಬರುತ್ತೆ. ಈ ವರ್ಷ ದಸರಾ ಮುಗಿದ ಇಪ್ಪತ್ತು ದಿನಗಳ ನಂತರ ದೀಪಾವಳಿ ಬಂದಿದೆ. ಅದರಂತೆ ಇಂದು ಬಲೀಂದ್ರನ ಹಬ್ಬ ನಡೀತಾ ಇದೆ. ದಸರಾ ಹಬ್ಬದ ಇಪ್ಪತ್ತು ಅಥವಾ ಇಪ್ಪತ್ತೊಂದು ದಿನಗಳ ನಂತರ ದೀಪಾವಳಿ ಆಚರಿಸೋದ್ರ ಹಿಂದಿನ ಕಾರಣ ಏನು ಅಂತ ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು. ಇದರ ಹಿಂದೆ ಒಂದು ಧಾರ್ಮಿಕ ನಂಬಿಕೆ ಇದೆ. ಇದನ್ನ ಮಹರ್ಷಿ ವಾಲ್ಮೀಕಿ ತಮ್ಮ ರಾಮಾಯಣದಲ್ಲಿ ವಿವರಿಸಿದ್ದಾರೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಭಗವಾನ್ ರಾಮನು ಲಂಕಾದ ರಾಜ ರಾವಣನನ್ನ ಕೊಂದು ಚಿನ್ನದ ಲಂಕೆಯನ್ನ ರಾವಣನ ಕಿರಿಯ ಸಹೋದರ ವಿಭೀಷಣನಿಗೆ ಹಸ್ತಾಂತರಿಸಿದ. ನಂತರ ರಾಮನು ಅಯೋಧ್ಯೆಗೆ ಮರಳಿದ. ಅವನಿಗೆ ಹಿಂತಿರುಗಲು ಇಪ್ಪತ್ತು ದಿನಗಳು ಬೇಕಾಯಿತು. ರಾಮನು ಬಂದ ನಂತರ ಅಯೋಧ್ಯೆಯ ಎಲ್ಲ ನಿವಾಸಿಗಳು ಅವನನ್ನ ಸ್ವಾಗತಿಸಲು ದೀಪಗಳನ್ನ ಬೆಳಗಿಸಿದ್ರು. ಆ ದಿನದಿಂದ ಈ ಹಬ್ಬವನ್ನ ದೀಪಾವಳಿ ಅಂತ ಆಚರಿಸಲು ಪ್ರಾರಂಭಿಸಲಾಯಿತು.